ಆತ್ಮೀಯರೇ ನಮಸ್ಕಾರ. ಪರಬ್ರಹ್ಮ ಚಕ್ರ ಹೀಲಿಂಗ್ ಹೊಸದಾಗಿ ನೀವು ಕೇಳ್ತಾ ಇರ್ಬೋದು, ಇದು ನಿಜವಾದ ಆಧ್ಯಾತ್ಮಿಕ ಮಾರ್ಗ. ಪರಬ್ರಹ್ಮ ಹೀಲಿಂಗ್ ಅಂದರೆ ನಿಮ್ಮ ಒಳಗಡೆ ಹನ್ನೊಂದು ಶಕ್ತಿ ಕೇಂದ್ರಗಳು ನಿರಂತರವಾಗಿ ನಿಮ್ಮ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾ ಇರುತ್ತೆ. ಅದಕ್ಕೆ ಹನ್ನೊಂದು ಪರಬ್ರಹ್ಮ ಗೋಲಗಳು ಅಂತ ಹೇಳ್ತೀವಿ ನಾವು. ಚಕ್ರ ಕಾರ್ಯಾಗಾರದಲ್ಲಿ, ಚಕ್ರ ವರ್ಕ್ಶಾಪಲ್ಲಿ ಈ ಹನ್ನೊಂದು ಗೋಲಗಳನ್ನು ನಿಮಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ ಆ್ಯಕ್ಟಿವೇಟ್ ಮಾಡ್ತೀವಿ ನಾವು, ಅವೇಕನಿಂಗ್ ಮಾಡಿಕೊಡ್ತೀವಿ. ನಿಮ್ಮ ಬ್ರಹ್ಮರಂಧ್ರದಲ್ಲಿ ಒಂದು ಶ್ರೀಗಂಧದ ಒಂದು ಒಂದು ಚಿಕ್ಕೆಯನ್ನಿಟ್ಟು ಎನರ್ಜೈಸ್ ಮಾಡಿ ನಿಮ್ಮ ಕೈಗೆ ಶ್ರೀಗಂಧವನ್ನು ಹಚ್ಚಿ ನಿಮ್ಮಲ್ಲಿ ಎನರ್ಜಿ ಪಾಸ್ ಆದ ಕೂಡಲೇ ಅಲ್ಲಿ ದೀಕ್ಷೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅಲ್ಲಿ ಒಂದು ಶಬ್ದನಾದ, ಘಂಟಾನಾದ, ಓಂಕಾರನಾದ ಪ್ರಭ ನಿಮ್ಮ ಮೇಲೆ ಪ್ರಭಾವ ಬಿದ್ದು ಅಲ್ಲಿ ಹನ್ನೊಂದು ಗೋಲುಗಳು ಸ್ಥಾಪನೆ ಆಗುತ್ತೆ. ಜೀವನದ ಉದ್ದಕ್ಕೂ ನಿಮ್ಗೆ ಯಾವುದೇ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು, ಯಾವುದೇ ಸಮಸ್ಯೆಗಳು ನಿಮ್ಮನ್ನು ಕಾಡಬಾರದು ಅಂತ ಹನ್ನೊಂದು ಗೋಲುಗಳನ್ನು ನಾವು ಸ್ಥಾಪನೆ ಮಾಡೋದಕ್ಕೆ ಪರಬ್ರಹ್ಮ ಹೀಲಿಂಗ್ ಅಂತ ಹೇಳ್ತೀವಿ. ಇದು ಪ್ರಪಂಚದಲ್ಲಿ ನಮ್ಮ ಫೌಂಡೇಶನ್ ಕೊಡ್ತಾ ಇರೋದು. ನೀವೆಲ್ಲ ತಿಳ್ಕೊಳ್ಳಿ, ಬಾ ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿ ಈ ಸಬ್ಜೆಕ್ಟ್ ಹೋಗ್ತಾ ಇರೋದು, ವಿಷಯ public ಗೊತ್ತಾಗ್ತಾ ಇರೋದಕ್ಕೆ ಪರಬ್ರಹ್ಮ ಹೀಲಿಂಗ್, ಪರಬ್ರಹ್ಮ ಗೋಲುಗಳು, ಪರಬ್ರಹ್ಮ ಹನ್ನೊಂದು ಗೋಲುಗಳು ನಿಮ್ಮ ನೆಗೆಟಿವ್ನ ಕ್ಲೀನ್ ಮಾಡುತ್ತೆ ಗೋಲುಗಳು. ನೀವು ಕಲ್ಪನೆ ಮಾಡಿ, ಗುರೂಜಿಯವರು ನನ್ನ ಮೇಲೆ ಸ್ಥಾಪನೆ ಮಾಡಿರುವ ಹನ್ನೊಂದು ಗೋಲುಗಳು ಆ್ಯಕ್ಟಿವೇಟ್ ಆಗಲಿ, ಆ್ಯಕ್ಟಿವೇಟ್ ಆಗಲಿ, ಜಾಗೃತವಾಗಲಿ ಅಂದ ಕೂಡಲೇ ಆ ಗೋಲುಗಳು ನಿಮ್ಮ ಸುತ್ತ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಆಗ್ಬಿಡುತ್ತೆ. ಪರಬ್ರಹ್ಮ ಗೋಲುಗಳು ಈ ಪ್ರಪಂಚದಲ್ಲಿ ಆಕಾಶಕಾಯದಲ್ಲಿ ಗ್ರಹಗಳು ಹೆಂಗೆ ಸುತ್ತಾ ಇದೆಯೋ, ನಮ್ಮ ಭೂಮಿಯ ಸುತ್ತ, ಸೂರ್ಯನ ಸುತ್ತ, ಹಾಗೆ ಈ ನಮ್ಮ ಶಕ್ತಿ ಕೇಂದ್ರಗಳು ಪರಬ್ರಹ್ಮ ಗೋಲುಗಳು ಗುಂಡಾಕಾರದಲ್ಲಿ ನಮ್ಮ ಸುತ್ತ ನಮ್ಮ ರಕ್ಷಣೆ ಮಾಡೋಕ್ಕೆ ಶತಾಯಗತಾಯ ಕಾಯ್ತಾ ಇರುತ್ತೆ, ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಅದಕ್ಕೆ ಪರಬ್ರಹ್ಮ ಗೋಲುಗಳು, ಪರಬ್ರಹ್ಮ ಹೀಲಿಂಗ್ ಅಂತ ಹನ್ನೊಂದು ಗೋಲುಗಳಿದೆ. ಚಕ್ರಗಳನ್ನು ಕ್ಲೀನ್ ಮಾಡ್ತಾ ಇರುತ್ತೆ, ತನ್ನಷ್ಟಕ್ಕೆ ತಾನೇ ಮಾಡ್ತಾ ಇರುತ್ತೆ ಗೋಲುಗಳು. ನೀವು ಒಂದ್ಸರಿ ವಿದ್ಯೆ ಕಲ್ತ್ಕೊಂಡ್ರೆ ಆಮೇಲೆ ಆಕ್ಟಿವೇಟ್ ಮಾಡ್ಕೋಬೇಕು. ಈ ಗೋಲುಗಳು ಆಕ್ಟಿವೇಟ್ ಆಗಲಿ ಸಾಕು, ಇಮ್ಮಿಡಿಯೇಟಾಗಿ ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಯದ್ಭಾವಂ ತದ್ಭವತಿ, ಲಾ ಆಫ್ ಅಟ್ರಾಕ್ಷನ್. ನೀವು ಇದನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ ಪಾಸಿಟಿವ್ ಎನರ್ಜಿಯನ್ನು. ನಿಮಗೆ ನಿರಂತರವಾಗಿ ಬೇಕಾದ ಆ ಒಂದು ಗುಟುಕು, ಆ ಒಂದು ಅಮೃತ, ಅಮೃತದ ಶಕ್ತಿ ಈ ಗೋಲುಗಳ ಮೂಲಕ. ಪರಬ್ರಹ್ಮ ಅಂದರೆ universal energy, supreme being, supreme god, ನಮ್ಮ ಇಷ್ಟ ದೇವರು. ಆ ಶಕ್ತಿ ನಮಗೆ ಕೊಡ್ತಾ ಇರ್ತಾನೆ ಪರಮಾತ್ಮನರು. ಪೂಜೆಯ ಫಲ ಇದರಲ್ಲಿ ಸಿಗುತ್ತೆ, ಧ್ಯಾನದ ಫಲ ಇದೇ ಸಿಗುತ್ತೆ, ದೇವಸ್ಥಾನಕ್ಕೆ ಹೋದ್ರೆ ಇದೇ ಫಲ ಫಲ ಸಿಗುತ್ತೆ. ಎಷ್ಟು ಜನ ನಾವು ಈ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದು ಪ್ರಶ್ನೆ. ತುಂಬ ಕಡಿಮೆ ಜನಕ್ಕೆ ಸತ್ಯ ಗೊತ್ತಿದೆ. ದೇವಸ್ಥಾನಕ್ಕೆ ಹೋದರೆ ಒಂದು ಶಕ್ತಿ ಇದೆ, ದೇವಸ್ಥಾನದಲ್ಲಿ ಏಳು ಚಕ್ರಗಳಿದೆ. ಆ ಶಕ್ತಿಯನ್ನು ತೊಗೊಂಬರೋಕ್ಕೆ ಈ ಪರಬ್ರಹ್ಮ ಗೋಲ ಸಪೋರ್ಟ್ ಮಾಡುತ್ತೆ, ಪರಬ್ರಹ್ಮ ಹೀಲಿಂಗ್ ಸಪೋರ್ಟ್ ಮಾಡುತ್ತೆ. ಹನ್ನೊಂದು ಗೋಲುಗಳನ್ನು ನೀವು ತೊಗೊಂಡೋಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ನೆಗೆಟಿವ್ ಎನರ್ಜಿ ಕ್ಲೀನ್ ಮಾಡಿ, ಧ್ವಜಸ್ತಂಭದ ಭಾಗದಿಂದ ಗೋಪುರದವರೆಗೂ ಲಂ ವಂ ರಂ ಯಂ ಹಂ ಓಂ ಸೋಹಂ ಅಂದರೆ ನಿಮಗೆ ಎನರ್ಜಿ ಕನೆಕ್ಟ್ ಆಗಿಬಿಡುತ್ತೆ. ಅಷ್ಟು ಅದ್ಭುತವಾದ ಶಕ್ತಿ ನಿಮ್ಮೊಳಗಿದೆ, ದೇವಸ್ಥಾನದಲ್ಲೂ ಇದೆ. ದೇವಸ್ಥಾನ ಯಾವುದೇ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿ ಮಂದಿರ ಇರ್ಬೋದು, ಮಸ್ಜಿದ್ ಇರ್ಬೋದು, ಚರ್ಚ್ ಇರ್ಬೋದು, ಗುದ ಗುದ ಗುರು ಗುರುದ್ವಾರ ಇರ್ಬೋದು, ಬುದ್ಧ ಮಂದಿರ, ಜೈನ ಮಂದಿರ, ಎಲ್ಲೇ ಹೋಗಿ ಈ ಅಭ್ಯಾಸವನ್ನು ಮಾಡಿ. ಧರ್ಮಾತೀತವಾಗಿ ಮಾಡೋಣ, ಜಾತ್ಯತೀತವಾಗಿ ಮಾಡಿ ಈ ಸತ್ಯವನ್ನು ಪ್ರಪಂಚಕ್ಕೆ ಕೊಟ್ಟರೆ ಅದ್ಭುತವಾದ ಫಲಿತಾಂಶ ಸಿಗುತ್ತೆ ಆತ್ಮೀಯರು. ಅದಕ್ಕೆ ಹನ್ನೊಂದು ಪರಬ್ರಹ್ಮ ಗೋಲಗಳನ್ನು ಆ್ಯಕ್ಟಿವೇಟ್ ಮಾಡಿಕೊಂಡಾಗ ನಿಮಗೆ ಈ ಸತ್ಯ ಅರ್ಥ ಆಗ್ತಾ ಹೋಗುತ್ತೆ. ನೀವು ಅನುಭವಿಸ್ತೀರ. ಡೇ ಒನ್ನಿಂದ ನಿಮಗೆ ಗೊತ್ತಾಗ್ಬಿಡುತ್ತೆ, ಡೇ ಒನ್ನಿಂದ ಗೊತ್ತಾಗುತ್ತೆ ನಿಮ್ಮ ಎನರ್ಜಿ ಏನಂತ. ಯಾವುದೇ ಕಾಕತಾಳೀಯ ಅಲ್ಲ, ಯಾವುದೇ ಭ್ರಮೆ ಇಲ್ಲ ಇಲ್ಲಿ, ವಾಸ್ತವ. ಹಾಗಾಗಿ ಹನ್ನೊಂದು ಪರಬ್ರಹ್ಮಗಳಲ್ಲಿ ಚಕ್ರಗಳ ಕ್ಲೀನಿಂಗ್ ಆಗ್ತಾ ಇರುತ್ತೆ, ಹೀಲಿಂಗ್ ನಡೀತಾ ಇರುತ್ತೆ ತನ್ನಷ್ಟಕ್ಕೆ ತಾನೇ. ಕ್ಲೀನಿಂಗ್ ಆ್ಯಂಡ್ ಹೀಲಿಂಗ್ ಆದಮೇಲೆ ಪರಮಾತ್ಮನ ಎನರ್ಜಿ ನಿಮ್ಮಲ್ಲಿ ಬರುತ್ತೆ, ಅದು ತಾನಾಗಿ ಬರ್ತಾ ಇರುತ್ತೆ ಆಟೋಮೆಟಿಕಲಿ. ಯಾರಿಗೆ ಬೇಡ ಬೇಡ ಹೇಳಿ ಇದು ನೋಡ, ಇದು ನಿಜವಾದ ಧ್ಯಾನ ಮಾರ್ಗ. ಈ ಸತ್ಯವನ್ನು ನಾವು ಎಲ್ಲ ಮಾನವರು ಕಲ್ತ್ಕೋಬೇಕು. ಹಾಗೆ ಆ ಎನರ್ಜಿನ ಎನರ್ಜಿ ಬ್ಯಾಲೆ ಎನರ್ಜೈಸ್ ಆಗ್ತಾ ಹೋಗುತ್ತೆ, ಪರಮಾತ್ಮನ ಶಕ್ತಿ ನನ್ನಲ್ಲಿ ಪ್ರವೇಶ ಆಗ್ತಾ ಇರುತ್ತೆ. ಯಾವುದರಲ್ಲಿ? ಆ ಪರಬ್ರಹ್ಮ ಗೋಲಗಳ ಮೂಲಕ. ಎನರ್ಜಿ ಆದಮೇಲೆ ಆ ಎನರ್ಜಿ ಬಂದಮೇಲೆ ಎನರ್ಜಿ ತನ್ನಷ್ಟಕ್ಕೆ ತಾನೇ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ಎಲ್ಲೂ ಹೆಚ್ಚು ಆಗೋದಿಲ್ಲ, ಕಡಿಮೆನೂ ಆಗೋಲ್ಲ. ಆ ಶಕ್ತಿಯನ್ನು ಸಹ ನಾವು ಅನುಭವಿಸ್ಬೋದು ಯಾವುದರಲ್ಲಿ? ಪರಬ್ರಹ್ಮ ಗೋಲದಲ್ಲಿ. ಇದಾದ ನಂತರ ತನ್ನಷ್ಟಕ್ಕೆ ತಾನೇ ಎನರ್ಜಿ ಒಳಗಡೆ ಸ್ಥಾಪನೆ ಆಗ್ತಾ ಹೋಗುತ್ತೆ, ಸ್ಥಾಪನೆ ಆಗ್ತಾ ಸ್ಥಾಪನೆ ಆಗುತ್ತೆ. ಏನು ಶಕ್ತಿ ಬೇಕೋ ಆ ಸ್ಥಳಕ್ಕೆ ಹೋಗುವಾಗ ಆ ದೇವಸ್ಥಾನದಲ್ಲಿ, ಆ ಪೂಜೆಯಲ್ಲಿ, ಆ ಪ್ರಾರ್ಥನೆಯಲ್ಲಿ, ಧ್ಯಾನದಲ್ಲಿ ಎನರ್ಜಿ ತಾನಾಗಿ ಸ್ಥಾಪನೆ ಆಗಿಬಿಡುತ್ತೆ. ಅದಕ್ಕೆ ಎನರ್ಜಿ ಸ್ಟೆಬಿಲೈಸಿಂಗ್ ನಿಮ್ಗೆ ಆಗಲೇ ಹೇಳಿದ್ನಲ್ಲ ಆ ಥರ ಆ ಎನರ್ಜಿ ಸ್ಟೆಬಿಲೈಸ್ ಆಗುತ್ತೆ. ಅದಾದ ನಂತರ ಇನ್ನೊಂದು ಆರು ಶಕ್ತಿ ಕೇಂದ್ರಗಳು ಅಧಿಕವಾಗಿ ನಿಮಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ ಆರೋಗ್ಯದ ಅಭಿವೃದ್ಧಿ ಗೋಲ ಸ್ಥಾಪನೆ ಆಗುತ್ತೆ ಆತ್ಮೀಯರೇ. ಆರೋಗ್ಯದ ಅಭಿವೃದ್ಧಿ ಗೋಲ ನಿಮ್ಮ ಸುತ್ತ ರಕ್ಷಣೆ ಬಂದ್ಬಿಡುತ್ತೆ. ಆರೋಗ್ಯದ ರಕ್ಷಾ ಕವಚ ಗೋಲ ಸ್ಥಾಪನೆ ಆಗುತ್ತೆ ನಿಮ್ಮ ಸುತ್ತ. ನಮ್ಮಲ್ಲಿ ಈ ವಿದ್ಯೆ ಕಲಿತರೆಲ್ಲ ಈ ಸಂತ ಸಂತೋಷವನ್ನು, ಸತ್ಯವನ್ನು ಅನುಭವಿಸ್ತಾರೆ ನಮ್ಮ ಸ್ಟೂಡೆಂಟ್ಸ್. ಆರೋಗ್ಯದ ಅಭಿವೃದ್ಧಿ ಗೋಲ, ಆರೋಗ್ಯದ ರಕ್ಷಾ ಕವಚ ಗೋಲ. ಆನಂತರ ಹಣಕಾಸಿನ ಅಭಿವೃದ್ಧಿ ಗೋಲ ಎಲ್ಲರಿಗೂ ಬೇಕಾಗಿದೆ ಅಲ್ವಾ? ಆರೋಗ್ಯ ಮತ್ತು ಹಣಕಾಸು. ಹಣಕಾಸಿನ ಅಭಿವೃದ್ಧಿ ಗೋಲದ ಶಕ್ತಿ ನಿಮ್ಮ ಸುತ್ತ ಕೆಲಸ ಮಾಡ್ತಾ ಇರುತ್ತೆ. ನೀವು ಯಾವುದೇ ಬಿಸ್ನೆಸ್ ಮಾಡಿ, ಕೆಲಸ ಮಾಡಿ, ಜಾಬ್ ಮಾಡಿ, ಅದು ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಆರೋಗ್ಯದ ರಕ್ಷಾ ಕವಚ, ಹಣಕಾಸಿನ ರಕ್ಷಾ ಕವಚ, ಆರೋಗ್ಯದ ಅಭಿವೃದ್ಧಿ ಮತ್ತು ಆರೋಗ್ಯದ ಹಣಕಾಸಿನ ರಕ್ಷಾ ಕವಚ ಗೋಲ. ಈ ನಾಲ್ಕು ಗೋಲಗಳ ನಂತರ ಬರೋದು ಸದ್ಗುಣಗಳ ಅಭಿವೃದ್ಧಿ. ಇದು ಇನ್ನೊಂದು ಬಹಳ ಮುಖ್ಯವಾದ ಶಕ್ತಿ. ಸದ್ಗುಣಗಳಂದರೆ ಪ್ಯೂರ್ ಕ್ಯಾರೆಕ್ಟರ್. ಸದ್ಗುಣಗಳ ಅಭಿವೃದ್ಧಿ ಬೇಕೇ ಬೇಕು. ಇದೆಲ್ಲವೂ ನಮ್ಮ ಜೊತೆಗಿದ್ದರೂ ಆ ಸದ್ಗುಣಗಳು ಬೇಕಾಗುತ್ತೆ. ಅದಕ್ಕೆ ಸದ್ಗುಣಗಳ ಅಭಿವೃದ್ಧಿ, ಗುಡ್ ಕ್ಯಾರೆಕ್ಟರ್, ಸದ್ಗುಣಗಳ ರಕ್ಷಾ ಕವಚ. ಆ ಸದ್ಗುಣಗಳು ನಮಗೆ ಯಾವುದೇ ತೊಂದರೆ ಕೊಡದಾಗೆ, ಬೇರೆ ಕೆಟ್ಟ ಶಕ್ತಿಗಳು ತೊಂದರೆ ಕೊಡದಾಗೆ ಅದು ರಕ್ಷಾ ಕವಚ ಕೊಟ್ಟಿರುತ್ತೆ. ಯಾವುದೇ ನೆಗೆಟಿವ್ ಕಡೆ ಹೋಗಬಾರ್ದು, ಕೆಟ್ಟ ಗುಣಗಳ ಕಡೆ, ಕೆಟ್ಟ ಹವ್ಯಾಸಗಳು. ಇದನ್ನು ಸದ್ಗುಣಗಳ ಅಭಿವೃದ್ಧಿ ರಕ್ಷಾ ಪರಬ್ರಹ್ಮ ಗೋಲ ಅಂತ ಹೇಳ್ತೀವಿ. ಈ ಹನ್ನೊಂದು ಗೋಲುಗಳನ್ನು ನಿಮಗೆ ಪರಬ್ರಹ್ಮ ಹೀಲಿಂಗ್ ಮೂಲಕ ನಿಮಗೆ ದೀಕ್ಷೆ ಕೊಡ್ತೀವಿ ಚಕ್ರ ಕಾರ್ಯಾಗಾರದ. ಇದನ್ನು ಪರಬ್ರಹ್ಮ ಹೀಲಿಂಗ್, ಹನ್ನೊಂದು ಪರಬ್ರಹ್ಮ ಗೋಲುಗಳು ಅಂತ ಹೇಳೋದು. ಇದು ನಿಮ್ಮ ಜೀವನಕ್ಕೆ ತುಂಬ ಆಧಾರವಾಗಿರುತ್ತೆ. ನೀವು ಇದನ್ನು ಕಲ್ತ್ಕೊಂಡು ನಿಮ್ಮ ಕುಟುಂಬಕ್ಕೆ ಇದನ್ನು ನೀವು ಎಲ್ಲರಿಗೂ ಹಂಚ್ಬೋದು. ಪರಬ್ರಹ್ಮ ಗೋಲಗಳ ಶಕ್ತಿಯನ್ನು ಇದನ್ನು ಇಡೀ ಜೀವನ ಸಾಕ್ಷಾತ್ಕಾರವಾಗುತ್ತೆ. ಹಾಗಾಗಿ ಈ ಜ್ಞಾನವನ್ನು ಎಲ್ಲರೂ ಕಲ್ತ್ಕೊಳ್ಳಿ. ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲರಿಗೂ ಬೇಕಾಗಿರುವಂಥ ಅಂತರಂಗದ ಸತ್ಯ ಇದು, ವಿದ್ಯೆ ಇದು. ನೀವು ಸಾಮಾನ್ಯವಾಗಿ ಶಾಲಾ ಕಾಲೇಜಲ್ಲಿ ಕಲಿಯೋ ವಿದ್ಯೆಗಿಂತ ಎಷ್ಟೋ ಪಟ್ಟು ಇದು ಅಧಿಕವಾದ ಫಲ ನಿಮಗೆ ಕೊಡುತ್ತೆ ಆತ್ಮೀಯರೇ. ಅದು ಪುಸ್ತಕ ಜ್ಞಾನ, ಇದು ಮಸ್ತಕ ಜ್ಞಾನ. ಮಸ್ತಕ ಅಂದರೆ ನಮ್ಮ ಮನಸ್ಸು, ನಮ್ಮ ತಲೆಬುರುಡೆ. ಇಲ್ಲಿ ಬಹಳ ದೊಡ್ಡ ಜ್ಞಾನ ಆಗಿರ್ಬೇಕು.
ಈ ಮನಸ್ಸನ್ನು ಜಾಗೃತ ಮಾಡ್ಕೋಬೇಕು. ಎಲ್ಲಿ ಇಲ್ಲಿ ನಾಲೆಡ್ಜ್ is power ಅಂತ, knowledge is money, knowledge is everything ಅಂತ ಆ ಥರ ಅಡಿಷ್ನಲ್ ನಾಲೆಡ್ಜ್ ಇದು, ಪವರ್ಫುಲ್ ನಾಲೆಡ್ಜ್ ಇದು. ಎ ಐಗಿಂತ ಅದ್ಭುತ ಅದ್ಭುತವಾದ ನಾಲೆಡ್ಜ್ ನಮ್ಮೊಳಗೆ ಇದೆ. ಆ ಎ ಐ ಕಂಡಿಡಿದಾರೆ ಯಾರು? ಆರ್ಟಿಫಿಷಿಯಲ್ ಇಂಟೆಲಿಜ ಇಂಟೆಲಿಜೆನ್ಸ್ ಕಂಡಿಡಿದಿದ್ದಾರೋ ಮಾನವನೇ ತಾನೇ. ಅದರ ಅಧಿಪತಿ ಯಾರು? ನಾವೇ ಅಲ್ವಾ? ಅದಕ್ಕೆ ಈ ಪರಬ್ರಹ್ಮ ಗೋಲಗಳೇ ಸಾಕ್ಷಿ. ಹಾಗಾಗಿ ಪ್ರಪಂಚ ಹುಟ್ಟಿರೋದೆಲ್ಲ ಥಾಟ್ಸಿಂದ. ಆ ಥಾಟ್ಸಿಗೂ ಆಧಾರ ಸ್ತಂಭಗಳೇ ಪರಬ್ರಹ್ಮ ಗೋಲಗಳ ಶಕ್ತಿಯನ್ನು ನೀವೆಲ್ಲ ಅನುಭವಿಸಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ನೀವು ಸಹ ವಿಶ್ವಶ್ರೇಷ್ಠ ಒಬ್ಬ ಹೀಲರ್ಗಳಾಗಿ ನಿಮ್ಮ ಕುಟುಂಬವನ್ನು ಹೀಲ್ ಮಾಡ್ಕೊಳ್ಳಿ, ನಿಮ್ಮ ಕನಸನ್ನು ಹೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ಟಿ ವಿ ವಾಹಿನಿ ಮೂಲಕ ಬರುತ್ತಿರುವ ಈ ಸಂದೇಶಗಳನ್ನು ನಿಮ್ಮ ಹಲವಾರು ಜನರಿಗೆ ಇದನ್ನು ತಲುಪಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.